ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ಬ್ರಹ್ಮದೇವನು ಶ್ರೀರಾಮನಿಗೆ ಪೂರ್ವ ವೃತ್ತಾಂತವನ್ನು ಹೇಳಿದ್ದು 89ನೇ ಅಧ್ಯಾಯಕ್ಕೆ ಸ್ವಾಗತ. ಈ ಪ್ರಕಾರ ಸೀತಾದೇವಿಯು ರಸಾತಳವನ್ನು ಪ್ರವೇಶಿಸುವ ಸಮಯದಲ್ಲಿ ಜನಗಳೆಲ್ಲರೂ ಅದು ಲೋಕಾತಿಶಯವಾದದ್ದೆಂದು ಕೂಗುತ್ತಿದ್ದರು. ಶ್ರೀರಾಮನು ತನ್ನ ಕೈಯಲ್ಲಿದ್ದ ದಂಡವನ್ನು ಆಧಾರವಾಗಿ ಆಶ್ರಯಿಸಿ ಅಧೋಮುಖನಾಗಿ ಕಂಬನಿಗಳನ್ನು ಸುರಿಸುತ್ತಾ ದುಃಖದಿಂದಲೂ ಕೋಪದಿಂದಲೂ ಕೂಡಿದವನಾಗಿ ಪ್ರಲಾಪಿಸುತ್ತಾ, ಈ ದುಃಖವು ನನಗೆ ಅಪೂರ್ವವಾದದ್ದು. ನಾನು ಮೊದಲು ಯಾವಾಗಲೂ ಇಂಥ ವಿಯೋಗ ಕ್ಲೇಶವನ್ನು ಅರಿತಿಲ್ಲ. ಈಗ ಈ ಕ್ಲೇಶವು ನನ್ನನ್ನು ಅತಿಯಾಗಿ ಬಾಧಿಸುತ್ತಿದೆ. ನಾನು ನೋಡುತ್ತಿದ್ದ ಹಾಗೆಯೇ ಸಾಕ್ಷಾತ್ ಲಕ್ಷ್ಮೀದೇವಿಯಂತಿರುವ ಸೀತಾದೇವಿಯು ನನ್ನನ್ನು ಬಿಟ್ಟು ಲೋಕಾಂತರವನ್ನೈದಿದಳು. ಮೊದಲು ರಾವಣಾಪಹಾರದಲ್ಲಿ ಮರೆಯಾಗಿದ್ದವಳು ಪ್ರಯತ್ನದಿಂದ ಪುನರ್ಲಬ್ಧಳಾದಳು. ಆ ರಾಕ್ಷಸನ ಗೃಹದಿಂದ ನನ್ನಿಂದ ತಿರುಗಿ ತರಲ್ಪಟ್ಟಳು. ಈಗ ಭೂತಳದಿಂದ ಆ ದೇವಿಯನ್ನು ತರುವುದು ಸಾಧ್ಯವಿಲ್ಲವೇ ನನಗೆ? ಎಲೋ ಭೂದೇವಿಯೇ, ನನ್ನ ಭೂತಳದಿಂದ ಆ ದೇವಿಯನ್ನು ತರುವುದು ಸಾಧ್ಯವಿಲ್ಲವೇ ನನಗೆ? ಎಲೋ ಭೂದೇವಿಯೇ, ನನ್ನ ಸೀತಾದೇವಿಯನ್ನು ತಿರುಗಿ ಕಳುಹಿಸು. ನನ್ನ ಮಾತನ್ನು ನೀನು ಕೇಳದ ಪಕ್ಷದಲ್ಲಿ ಈ ಕ್ಷಣದಲ್ಲೇ ನನ್ನ ಕೋಪವನ್ನು ಸಾಹಸವನ್ನು ತೋರಿಸುತ್ತೇನೆ. ವಿಚಾರಿಸಿದರೆ ನೀನು ನನಗೆ ಅತ್ತೆಯಾಗಬೇಕು. ನಿನ್ನ ದೆಸೆಯಿಂದ ಜನಕರಾಜನು ನೇಗಿಲಿನಿಂದ ಭೂಮಿಯನ್ನು ಉಳುವಾಗ ಸೀತಾದೇವಿಯನ್ನು ಪಡೆದುಕೊಂಡನು. ಆದ ಕಾರಣ ಇವಳನ್ನು ಬಿಡು. ಅಲ್ಲದ ಪಕ್ಷದಲ್ಲಿ ನನಗೆ ಕೂಡ ನಿನ್ನಲ್ಲಿ ಸ್ಥಳವನ್ನು ಕೊಡು. ನಾನು ಪಾತಾಳದಲ್ಲಿಯಾದರೂ ಸ್ವರ್ಗಲೋಕದಲ್ಲಿಯಾದರೂ ಆಕೆಯ ಸಹಿತವಾಗಿ ಇರುತ್ತೇನೆ. ನಾನು ಸೀತಾ ನಿಮಿತ್ತವಾಗಿ ಶರೀರವನ್ನು ಉಳಿಸಿಕೊಂಡಿದ್ದೇನೆ. ಸೀತಾದೇವಿಯು ನನ್ನ ನಿಮಿತ್ತವಾಗಿ ಶರೀರವನ್ನು ಇಟ್ಟುಕೊಂಡಿದ್ದಳು. ಆಕೆಯು ಇಲ್ಲದಿದ್ದರೆ ನನ್ನ ಬದುಕು ಅಸಾರವಾಗುವುದು. ಆದ್ದರಿಂದ ಆ ದೇವಿಯನ್ನು ತರಿಸಿಕೊಂಡು ನೀನು ಸೀತಾದೇವಿಯನ್ನು ಕೊಡದ ಪಕ್ಷದಲ್ಲಿ ಪರ್ವತಗಳ ಸಹಿತವಾದ ಈ ಭೂಮಿಯನ್ನು ನಾಶ ಮಾಡುತ್ತೇನೆ. ಭೂಮಿಯನ್ನು ನಾಶ ಮಾಡಿ ಎಲ್ಲವನ್ನು ಜಲಮಯವನ್ನಾಗಿ ಮಾಡುತ್ತೇನೆ ಎಂದು ಆರ್ಭಟಿಸಿದನು. ಈ ಪ್ರಕಾರದಲ್ಲಿ ರಘುವಂಶೋತ್ಪನ್ನನಾದ ಶ್ರೀರಾಮನು ಶೋಕವನ್ನು ಕೋಪವನ್ನು ಆಶ್ರಯಿಸಿ ನುಡಿಯುತ್ತಿರುವ ಸಮಯದಲ್ಲಿ ದೇವತಾ ಗಣಗಳ ಸಹಿತನಾಗಿ ಬ್ರಹ್ಮದೇವನು ಬಂದು ಆತನನ್ನು ಕುರಿತು, ಶ್ರೀರಾಮ, ನೀನು ಸಂತಾಪವನ್ನು ಹೊಂದತಕ್ಕದ್ದಲ್ಲ. ನೀನು ಪೂರ್ವದಲ್ಲಿ ವಿಷ್ಣುವೆಂಬುದನ್ನು ಸ್ಮರಣೆ ಮಾಡು.
ಪೂರ್ವದಲ್ಲಿ ದೇವತೆಗಳ ಸಂಗಡ ನೀನು ಮಂತ್ರಾಲೋಚನೆ ಮಾಡಿದ್ದನ್ನು ಸ್ಮರಿಸು. ಸೀತಾದೇವಿಯು ನಿನ್ನ ಪೂರ್ವ ಸ್ವರೂಪವನ್ನು ಬಯಸಿ ನಿನ್ನನ್ನೇ ನಂಬಿ ತಪೋಬಲದಿಂದ ಈಗ ನಾಗಲೋಕವನ್ನೈದಿ ನಾಗರಾಜರುಗಳಿಂದ ಪೂಜಿಸಲ್ಪಡುತ್ತಿದ್ದಾಳೆ. ಮುಂದೆ ಸ್ವರ್ಗದಲ್ಲಿ ನಿಮಗೆ ಸಂಗಮವಾಗುವುದು. ಸಭಾ ಮಧ್ಯದಲ್ಲಿ ಸೀತಾದೇವಿಯ ವಿಷಯವಾಗಿ ನಾನು ಹೇಳುವುದನ್ನು ನೀನು ಚಿತ್ತದಲ್ಲಿ ಇಟ್ಟುಕೋ. ನಿನ್ನ ಗುಣಪ್ರಕಾಶವಾದ ಈ ರಾಮಾಯಣ ಕಾವ್ಯವು ಎಲ್ಲ ಪ್ರಬಂಧಗಳಲ್ಲಿ ಅತ್ಯುತ್ತಮವಾದದ್ದು. ಈ ಕಾವ್ಯವು ನಿನ್ನ ಚಾರಿತ್ರ್ಯವನ್ನು ವಿಸ್ತಾರವಾಗಿ ಪ್ರತಿಪಾದಿಸುತ್ತದೆ. ನಿನ್ನ ಅವತಾರವು ಆದಿಯಾಗಿ ನಿನ್ನ ಸುಖ ದುಃಖೋಪಸೇವನೆಗಳು, ಭವಿಷ್ಯದ್ ವೃತ್ತಾಂತಗಳು ವಾಲ್ಮೀಕಿ ಮುನೀಶ್ವರರಿಂದ ಚೆನ್ನಾಗಿ ಪ್ರತಿಪಾದಿಸಲ್ಪಟ್ಟಿದೆ. ಇದೇ ಆದಿಕಾವ್ಯವೆನಿಸಿಕೊಂಡು ನಿನ್ನ ಚರಿತ್ರೆಯನ್ನೇ ಅವಲಂಬಿಸಿ ಸುಸ್ಥಿರವಾಗಿರುತ್ತದೆ. ಪತ್ಕೀರ್ತಿಯನ್ನು ಧರ್ಮವನ್ನು ವಹಿಸಿದ ನಿನ್ನನ್ನು ಹೊರತಾಗಿ ಕಾವ್ಯಗಳಲ್ಲಿ ಬೇರೊಬ್ಬನು ವರ್ಣಿಸಲು ಯೋಗ್ಯನಾಗಲಾರನು. ನಿನ್ನ ಚಾರಿತ್ರ್ಯವು ಮೊದಲೇ ದೇವತೆಗಳೊಡನೆ ನನ್ನಿಂದ ಕೇಳಲ್ಪಟ್ಟಿದೆ. ಶ್ರೀರಾಮ, ದಿವ್ಯವಾಗಿ ಆಶ್ಚರ್ಯ ರೂಪವಾದ ನಿನ್ನ ಚರಿತ್ರವು ಧರ್ಮದೊಡನೆ ಕೂಡಿದುದು. ಆದ ಕಾರಣ ಮುಂದಣ ಕಥಾವೃತ್ತಾಂತವನ್ನು ವಿಸ್ತಾರವಾಗಿ ಕೇಳು. ಈ ರಾಮಾಯಣದ ಶೇಷವು ಉತ್ತರ ರಾಮಾಯಣವೆನಿಸಿಕೊಳ್ಳುವುದು. ಅದನ್ನು ನೀನು ಋಷಿಗಳ ಸನ್ನಿಧಿಯಲ್ಲಿ ಕೇಳು. ಈ ಕಾವ್ಯವನ್ನು ಅನ್ಯರು ಕೇಳತಕ್ಕದ್ದಲ್ಲ. ನೀನು ಪರಮ ಮಹರ್ಷಿಯಾದ ವಸಿಷ್ಠ ಮೊದಲಾದ ಮಹರ್ಷಿಗಳು ಹೊರತಾಗಿ ಇತರರು ಉತ್ತರ ರಾಮಾಯಣವನ್ನು ಕೇಳತಕ್ಕ ಅಧಿಕಾರಿಗಳಲ್ಲ. ವಾಲ್ಮೀಕಿ ಹೊರತಾಗಿ ಇದನ್ನು ಹೇಳತಕ್ಕವರಿಲ್ಲ ಎಂದು ನುಡಿದನು. ಈ ಪ್ರಕಾರದಲ್ಲಿ ನುಡಿದು ಸರ್ವಲೋಕ ಪಿತಾಮಹನಾದ ಬ್ರಹ್ಮದೇವನು ಇಂದ್ರಾದಿ ದೇವತೆಗಳ ಸಹಿತನಾಗಿ ಸತ್ಯಲೋಕವನ್ನೈದಿದನು. ಮಹಾತ್ಮರಾದ ಬ್ರಹ್ಮರ್ಷಿಗಳು ಬ್ರಹ್ಮದೇವನ ಸಂಗಡ ಸ್ವಲ್ಪ ದೂರ ಹೋಗಿ ಆತನ ಆಜ್ಞೆಯಿಂದ ತಿರುಗಿ ಬಂದು ಶ್ರೀರಾಮನ ಸನ್ನಿಧಿಯಲ್ಲಿ ಮುಂದಣ ವೃತ್ತಾಂತವನ್ನು ತಿಳಿಸುವ ಉತ್ತರ ರಾಮಾಯಣವನ್ನು ಕೇಳಬೇಕೆಂಬ ಅಪೇಕ್ಷೆಯಿಂದಿದ್ದರು. ಅವರ ಇಂಗಿತವನ್ನರಿತು ಶ್ರೀರಾಮನು ಮನೋಹರವಾದ ವಾಕ್ಯದಿಂದ ವಾಲ್ಮೀಕಿಗಳನ್ನು ಕುರಿತು, ವಾಲ್ಮೀಕಿ ಮುನಿಗಳೇ, ಬ್ರಹ್ಮರ್ಷಿಗಳು ರಾಜರ್ಷಿಗಳು ಉತ್ತರ ರಾಮಾಯಣದ ಕಥಾವೃತ್ತಾಂತವನ್ನು ಕೇಳಬೇಕೆಂದು ಅಪೇಕ್ಷಿಸುತ್ತಿದ್ದಾರೆ. ಮುಂದೆ ಬರುವ ಕಥಾವೃತ್ತಾಂತವು ನಾಳೆ ಪ್ರವರ್ತಿಸಲ್ಪಡಲಿ ಎಂದು ನುಡಿದು ಕುಶಲವರನ್ನು ಕರೆದುಕೊಂಡು ಯಜ್ಞಶಾಲಾ ಪ್ರವೇಶವನ್ನು ಮಾಡಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.